ಮಹಾಲಕ್ಷ್ಮಿ ಫೋಟೋವನ್ನು ಯಾವ ದಿಕ್ಕಿನಲ್ಲಿ ಇಡುವುದರಿಂದ ಮನೆಗೆ ಧನಲಾಭವಾಗುತ್ತದೆ ಮತ್ತು ಒಂದು ವೇಳೆ ನೀವು ಇಂತಹ ತಪ್ಪುಗಳನ್ನು ಮಾಡ್ತಿದ್ರೆ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಜನರಿಗೆ ಹಣದ ಸಮಸ್ಯೆಗಳು ಉಂಟಾಗುತ್ತೆ. ಆದ್ದರಿಂದ ನೀವೇನಾದರೂ ಇಂತಹ ತಪ್ಪುಗಳನ್ನು ಮಾಡ್ತಾ ಇದ್ದರೆ ಅದನ್ನು ಇವತ್ತೇ ಬದಲಾಯಿಸಿಕೊಂಡು ಮಹಾಲಕ್ಷ್ಮೀ ದೇವಿಯ ಫೋಟೋವನ್ನು ನಾವು ಹೇಳುವ ದಿಕ್ಕಿನಲ್ಲಿ ಇಟ್ಟು ಪೂಜೆ ಪುನಸ್ಕಾರ ಪ್ರಾರ್ಥನೆಗಳನ್ನು ನಾವು ಹೇಳುವ ನಿಯಮದೊಂದಿಗೆ ಮಾಡುವುದರಿಂದ ಮನೆಯಲ್ಲಿ ಅದೃಷ್ಟ ದೇವತೆ ನೆಲೆಸುತ್ತಾಳೆ. ಅದೇನು ಅಂತ ತಿಳಿಸ್ಕೊಡ್ತೀವಿ. ವಿಡಿಯೋನ ಕೊನೆ ತನಕ ನೋಡಲೇಬೇಕು, ನಿಮ್ಗೆ ತುಂಬ ಒಳ್ಳೆಯದಾಗುತ್ತೆ. ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ನೀವು ಯಾವ ಊರಿನಿಂದ ವಿಡಿಯೋಗಳನ್ನ ನೋಡ್ತಾ ಇದ್ದೀರಂತ ಕಮೆಂಟಲ್ಲಿ ಹಾಕಿ ತಿಳಿಸಿ, ಒಂದು ಲೈಕ್ ಮಾಡಿ. ನಾವು ನೀಡುವಂತಹ ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ಲಭ್ಯವಾಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ಸಮಸ್ಯೆಗಳು ಇರುವವರಿಗೆ ನಿಮ್ಮ ಮನೆಯಲ್ಲಿ ದೇವರ ಫೋಟೋಗಳು ಯಾವ ದಿಕ್ಕಿನಲ್ಲಿ ಇದೆ ಅಂತ ಮೊದಲು ಪರಿಶೀಲನೆ ಮಾಡಿ ಪರೀಕ್ಷಿಸಿಕೊಳ್ಳಿ. ಹಾಗೂ ಒಂದು ವೇಳೆ ನೀವು ಯಾರಿಂದಲಾದರೂ ಸಾಲವನ್ನು ಪಡೆದಿದ್ದರೆ ದಯಮಾಡಿ ಅದನ್ನು ಆದಷ್ಟು ಬೇಗ ಸಾಲವನ್ನು ತೀರಿಸಬೇಕು. ಯಾಕೆಂದರೆ ಸಾಲವನ್ನು ಕೊಟ್ಟಿರುವವರಿಗೆ ಹಣದ ಸಮಸ್ಯೆಗಳೇನಾದರೂ ಎದುರಾಗಿ ನೀವು ಸಾಲನ ಮತ್ತೆ ಹಿಂದಿರುಗಸೆ ಇದ್ದೇ ಇದ್ದರೆ ಅವರ ದರಿದ್ರ ದೋಷಗಳು ಕೂಡ ನಿಮಗೆ ಬಂದು ಸೇರುವ ಸಾಧ್ಯತೆ ಇರುತ್ತೆ. ಯಾವುದೇ ಕಾರಣಕ್ಕೂ ಸಾಲ ಕೊಟ್ಟವರಿಗೆ ಆಟ ಆಡಿಸಲು ಹೋಗಬೇಡಿ. ದುಡ್ಡು ಕೊಡುವವರಿಗೆ ದುಡ್ಡನ್ನು ಮೊದಲು ಕೊಟ್ಟು ಬಿಡಿ, ಇಲ್ಲದಿದ್ದರೆ ತುಂಬ ಕಷ್ಟ ಆಗುತ್ತೆ. ನಿಮಗೆ ದುಡ್ಡಿನ ಸಮಸ್ಯೆಗಳು ಎದುರಾಗುವ ಸಾಧ್ಯತೆ ಇರುತ್ತೆ. ಅವರು ಕೊರಗಿ ಶಾಪ ಹಾಕದೇ ಇದ್ದರೂ ಕೂಡ ಅವರ ಮನಸ್ಸಿನಲ್ಲಿ ಆಗುವಂತಹ ನೋವುಗಳು ನಿಮ್ಮನ್ನು ಸುಮ್ಮನೆ ಬಿಡುವುದಿಲ್ಲ. ಆದ್ದರಿಂದ ಯಾರಿಗಾದರೂ ಸಾಲವನ್ನು ಹಿಂತಿರುಗಿಸಿ ಕೊಡಬೇಕೆಂದರೆ ಅವರಿಗೆ ಕೊಡಲೇಬೇಕು. ಅಥವಾ ಕೊಡಬೇಕಾದ ದುಡ್ಡು ಕೆಲವರಿಗೆ ಕೊಡದೆ ನಿಮ್ಮ ಜೊತೆಯಲ್ಲೇ ಇಟ್ಕೊಂಡಿದ್ದರೂ ಕೂಡ ಅದನ್ನು ಆದಷ್ಟು ಬೇಗ ಅವರಿಗೆ ಹಿಂತಿರುಗಿಸಬೇಕು. ಅವರಿಗೆ ತುಂಬ ಕಷ್ಟ ಇದ್ದರೂ ಕೂಡ ಅದು ಬಗೆಹರಿಯುತ್ತೆ. ಇಲ್ಲದಿದ್ದರೆ ಶಾಪಕ್ಕೆ ಗುರಿಯಾಗುತ್ತೀರಾ, ಎಚ್ಚರಿಕೆ. ಇನ್ನು ಮನೆಯ ದೇವರ ಕೋಣೆಯಲ್ಲಿ ದೇವರ ಫೋಟೋಗಳು, ಮಹಾಲಕ್ಷ್ಮಿ ಫೋಟೋಗಳು ಯಾವ ದಿಕ್ಕಿಗೆ ಇಡಬೇಕು ಅಂದರೆ ಮೊದಲನೇದಾಗಿ ಉತ್ತರ ಅಥವಾ ಪೂರ್ವ ದಿಕ್ಕಿಗೆ ಇಡಬೇಕು. ನೀವು ಪೂಜೆ ಮಾಡುವವರು ಉತ್ತರ ಅಥವಾ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕುಳಿತು ಪೂಜೆ ಮಾಡುವಂತೆ ಆಗಬೇಕು. ಸೂರ್ಯ ಉದಯವಾಗುವ ದಿಕ್ಕಿಗೆ ಲಕ್ಷ್ಮಿ ಫೋಟೋವನ್ನು ಇಡುವುದರಿಂದ ಮಹಾಲಕ್ಷ್ಮಿ ಕೃಪೆ ಅನುಗ್ರಹ ನಿಮ್ಮ ಮೇಲಾಗುತ್ತದೆ. ಹಾಗೂ ಮನೆಗೆ ಮಹಾಲಕ್ಷ್ಮಿ ಕೃಪಾ ಕಟಾಕ್ಷದಿಂದ ಶೀಘ್ರ ಧನಪ್ರಾಪ್ತಿಯಾಗುತ್ತದೆ, ಸಾಲದ ಸಮಸ್ಯೆಗಳು ಬಗೆಹರಿಯುತ್ತದೆ. ಹಾಗೂ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನ ಫೋಟೋವನ್ನು ಒಟ್ಟಿಗೆ ಇಡುವುದರಿಂದ ತುಂಬ ಶ್ರೇಷ್ಠವಾದ ಬದಲಾವಣೆಗಳು ಮನೆಗೆ ಆಗುತ್ತದೆ. ಮನೆಯಲ್ಲಿರುವಂತಹ ಪ್ರತಿಯೊಬ್ಬರಿಗೂ ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ಅದು ಬಗೆಹರಿಯುತ್ತದೆ. ಬರಬೇಕಾದ ದುಡ್ಡುಗಳು ಬರುತ್ತೆ. ನೀವು ಕೊಡಬೇಕಾದವರಿಗೆ ದುಡ್ಡನ್ನು ಹಿಂತಿರುಗಿಸಲು ಸಾಧ್ಯವಾಗುತ್ತದೆ. ಇನ್ನು ಮನೆಯ ಯಾವ ದಿಕ್ಕಿಗೆ ಲಕ್ಷ್ಮಿ ಫೋಟೋವನ್ನು ಇಡಬಾರದು ಮತ್ತು ಲಕ್ಷ್ಮಿ ಫೋಟೋದ ಕೆಳಗೆ ಈ ಒಂದು ಶ್ರೀಚಕ್ರವನ್ನು ಇಟ್ಟು ಪೂಜೆ ಪ್ರಾರ್ಥನೆಗಳನ್ನು ಮಾಡುವುದರಿಂದ ನಿಮಗೆ ತುಂಬಾ ತುಂಬ ಅನುಕೂಲ ಆಗುತ್ತೆ, ತುಂಬ ಲಾಭದಾಯಕವಾಗುತ್ತೆ. ಶ್ರೇಷ್ಠವಾದ ಪೂಜೆ ಶೀಘ್ರವಾಗಿ ಲಕ್ಷ್ಮಿಯನ್ನು ಮುಟ್ಟುತ್ತೆ. ಆ ಶ್ರೀಚಕ್ರ ಯಂತ್ರಕ್ಕಾಗಿ ಪ್ರಧಾನ ತಾಂತ್ರಿಕರು ದೈವಜ್ಞರು ಕೀರ್ತಿ ಪ್ರಸಾದ್ ಗುರೂಜಿಗಳಿಗೆ ಒಂದು ಕರೆ ಮಾಡಿ ಅವರಿಗೆ ಅದನ್ನು ಕೇಳಿ ಪಡೆದುಕೊಳ್ಳಿ. ಉಚಿತವಾಗಿ ನಿಮಗೆ ಅದನ್ನು ನೀಡ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ದೈವ ಮಾಹಿತಿ, ಸಮಸ್ಯೆಗಳ ಪರಿಹಾರ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.